ದಾವಣಗೆರೆ ಜಿಲ್ಲಾ ಬಿಜೆಪಿಯಲ್ಲಿ ಭಿನ್ನಮತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಕರೆದು ಸಭೆ ನಡೆಸಿದ ಜೋಶಿ ಅಗರ್ವಾಲ ಮೊದಲು ಜಿಎಂ ಸಿದ್ದೇಶ್ವರ್ ಬಣದ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ರೇಣುಕಾಚಾರ್ಯ ವಿರುದ್ಧದ ಕ್ರಮಕ್ಕೆ ಸಿದ್ದೇಶ್ವರ್ ಬಣ ಪಟ್ಟು ತೊಡೆದಿದ್ದಾರೆ. ಪ್ರತ್ಯೇಕವಾಗಿ ಕರೆದು ಸಭೆ ನಡೆಸಿದಂತಹ ಜೋಶಿ ಅಗರ್ವಾಲ ಮೊದಲು ಜಿಎಂ ಸಿದ್ದೇಶ್ವರ್ ಬಣದ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ದಾವಣಗೆರೆ ಜಿಲ್ಲಾಧ್ಯಕ್ಷರ ಬದಲಾವಣೆಗೂ ಒತ್ತಾಯವನ್ನ ಮಾಡಲಾಗಿದೆ. ನನ್ನ ಪತ್ನಿ ಸೋಲಿಗೆ ರೇಣುಕಾಚಾರ್ಯ ಟೀಮೇ ಕಾರಣ ಅಂತ ಹೇಳಿದ್ದಾರೆ. ದಾವಣಗೆರೆ ಜಿಲ್ಲಾ ಬಿಜೆಪಿಯಲ್ಲಿ ಭಿನ್ನಮತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಕರೆದು ಸಭೆ ನಡೆಸಿದಂತಹ ಜೋಶಿ ಅಗರ್ವಾಲ್ ಮೊದಲು ಜಿಎಂ ಸಿದ್ದೇಶ್ವರ್ ಬಣದ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ನಂತರ ರೇಣುಕಾಚಾರ್ಯ ವಿರುದ್ಧದ ಕ್ರಮಕ್ಕೆ ಸಿದ್ದೇಶ್ವರ್ ಬಣ ಪಟ್ಟನ್ನ ಹಿಡಿದಿದ್ದಾರೆ. ದಾವಣಗೆರೆ ಜಿಲ್ಲಾಧ್ಯಕ್ಷರ ಬದಲಾವಣೆಗೂ ಕೂಡ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡಲಾಗಿದೆ. ನನ್ನ ಪತ್ನಿ ಸೋಲಿಗೆ ರೇಣುಕಾಚಾರ್ಯ ಟೀಮ್ ಕಾರಣ ಅಂತ ಹೇಳಿದ್ದಾರೆ. ಸಿದ್ದೇಶ್ವರ್ ಬಣ ಬಳಿಕ ರೇಣುಕಾಚಾರ್ಯ ಜೊತೆ ಚರ್ಚೆಯನ್ನ ಮಾಡಲಾಗಿದೆ. ಎರಡೂ ಬಣಗಳ ತಲಾ 6 ಮುಖಂಡರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಸಭೆಯಲ್ಲಿದ್ದ ನಡೆದ ಚರ್ಚೆ ಬಗ್ಗೆ ಹೊರಗೆ ಮಾತನಾಡಕೂಡ್ದು. ದಾವಣಗೆರೆ ಬಿಜೆಪಿ ಮುಖಂಡರಿಗೆ ಪಕ್ಷದಿಂದ ತಾಕೀತನ್ನ ಮಾಡಲಾಗಿದೆ. ಸಿದ್ದೇಶ್ವರ್ ಬಣ ಬಳಿಕ ರೇಣುಕಾಚಾರ್ಯ ಜೊತೆ ಚರ್ಚೆಯನ್ನ ಮಾಡಲಾಗಿದೆ. ಎರಡೂ ಬಣಗಳ ತಲಾ 6 ಮುಖಂಡರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಸಭೆಯಲ್ಲಿ ನಡೆದಂತಹ ಚರ್ಚೆ ಬಗ್ಗೆ ಹೊರಗೆ ಮಾತನಾಡಬಾರದು ಅಂತ ಹೇಳಿ ದಾವಣಗೆರೆ ಬಿಜೆಪಿ ಮುಖಂಡರಿಗೆ ಪಕ್ಷದಿಂದ ತಾಕೀತನ್ನ ಮಾಡಲಾಗಿದೆ. ದಾವಣಗೆರೆಯ ಜಿಲ್ಲಾ ಬಿಜೆಪಿಯಲ್ಲಿ ಭಿನ್ನಮತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಕರೆದು ಸಭೆಯನ್ನ ನಡೆಸಿದ್ದಾರೆ ಜೋಶಿ ಅಗರ್ವಾಲ್. ಮೊದಲು ಜಿಎಂ ಸಿದ್ದೇಶ್ವರ್ ಬಣದ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಸಿದ್ದೇಶ್ವರ್ ಬಣ ಬಳಿಕ ರೇಣುಕಾಚಾರ್ಯ ಜೊತೆ ಚರ್ಚೆಯನ್ನ ಮಾಡಲಾಗಿದೆ. ಎರಡೂ ಬಣಗಳ ತಲಾ 6 ಮುಖಂಡರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಸಭೆಯಲ್ಲಿ ನಡೆದಂತಹ ಚರ್ಚೆ ಬಗ್ಗೆ ಹೊರಗೆ ಮಾತನಾಡಬಾರ್ದು, ಇಲ್ಲಿ ಏನ್ ನಡೆದಿಯೋ ಅದು ಇಲ್ಲೇ ಇರಬೇಕು, ಇದರಿಂದ ಹೊರಗೆ ಹೋಗಬಾರ್ದು, ಸಭೆಯಲ್ಲಿ ಏನೇನು ಚರ್ಚೆ ಮಾಡಿದ್ವೋ ಅದು ಯಾರಿಗೂ ಗೊತ್ತಾಗಬಾರ್ದು, ಹೊರಗಡೆ ಹೋಗಬಾರ್ದು ಅಂತ ಹೇಳಿ ದಾವಣಗೆರೆ ಬಿಜೆಪಿ ಮುಖಂಡರಿಗೆ ಪಕ್ಷದಿಂದ ತಾಕೀತನ್ನ ಮಾಡಲಾಗಿದೆ. ದಾವಣಗೆರೆಯ ಜಿಲ್ಲಾ ಬಿಜೆಪಿಯಲ್ಲಿ ಭಿನ್ನಮತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಕರೆದು ಸಭೆಯನ್ನ ನಡೆಸಿದ್ದಾರೆ ಜೋಶಿ ಅಗರ್ವಾಲ್. ನನ್ನ ಪತ್ನಿ ಸೋಲಿಗೆ ರೇಣುಕಾಚಾರ್ಯ ಟೀಮ್ ಕಾರಣ ಆಗಿದೆ, ಕಾಂಗ್ರೆಸ್ ಜೊತೆ ಅಡ್ಜಸ್ಟ್ಮೆಂಟ್ ಮಾಡಿ ಸೋಲಿಸಿದ್ದಾರೆ, ಎಂಪಿಆರ್ ವಿರುದ್ಧ ಕ್ರಮ ಆಗಲೇಬೇಕು ಅಂತ ಹೇಳಿ ಸಿದ್ದೇಶ್ವರ್ ಬಣ ಪಣ ತೊಟ್ಟಿದ್ದಾರೆ. ಸಭೆಯಲ್ಲಿ ತಮ್ಮ ಅಭಿಪ್ರಾಯವನ್ನ ತಿಳಿಸಿ ಅಲ್ಲಿಂದ ಸಿದ್ದೇಶ್ವರ್ ತೆರಳಿದ್ರು. ಸಭೆಯಲ್ಲಿ ಏನೇ ನಡೀತು ಅದು ಸಭೆಯಲ್ಲೇ ಇರಬೇಕು, ಅದರಿಂದ ಆಚೆಗೆ ಹೋಗಬಾರ್ದು, ಸಭೆಯಲ್ಲಿ ನಡೆದಂತಹ ಚರ್ಚೆ ಬಗ್ಗೆ ಹೊರಗೆ ಮಾತನಾಡಬಾರ್ದು ಅಂತ ಹೇಳಿ ದಾವಣಗೆರೆ ಬಿಜೆಪಿ ಮುಖಂಡರಿಗೆ ಪಕ್ಷದಿಂದ ತಾಕೀತನ್ನ ಮಾಡಲಾಗಿದೆ. ಎರಡೂ ಬಣಗಳ ತಲಾ 6 ಮುಖಂಡರ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಸಿದ್ದೇಶ್ವರ್ ಬಣ ಬಳಿಕ ರೇಣುಕಾಚಾರ್ಯ ಜೊತೆ ಕೂಡ ಮಾತುಕತೆಯನ್ನ ನಡೆಸಿದ್ದಾರೆ. ನನ್ನ ಪತ್ನಿ ಸೋಲೋದಕ್ಕೆ ರೇಣುಕಾಚಾರ್ಯ ಟೀಮೇ ಕಾರಣ, ಎಂಪಿಆರ್ ವಿರುದ್ಧ ಕ್ರಮ ಆಗ್ಲೇಬೇಕು ಅಂತ ಹೇಳಿ ಸಿದ್ದೇಶ್ವರ್ ಬಣ ಪಣ ತೊಟ್ಟಿದ್ದಾರೆ. ಸಭೆಯಲ್ಲಿ ತಮ್ಮ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ ಸಿದ್ದೇಶ್ವರ್. ಸಭೆಯಲ್ಲಿ ನಡೆದಂತಹ ಚರ್ಚೆ ಬಗ್ಗೆ ಯಾರೂ ಕೂಡ ಹೊರಗಡೆ ಚರ್ಚೆಯನ್ನ ಮಾಡಬಾರ್ದು, ಇಲ್ಲಿ ನಡೆದಂತಹ ವಿಷಯಗಳು ಯಾರಿಗೂ ಕೂಡ ಗೊತ್ತಾಗಬಾರ್ದು ಹೊರಗಡೆ. ದಾವಣಗೆರೆ ಬಿಜೆಪಿ ಮುಖಂಡರಿಗೆ ಈ ರೀತಿಯಾಗಿ ಪಕ್ಷದಿಂದ ತಾಕೀತನ್ನ ಮಾಡಲಾಗಿದೆ. ದಾವಣಗೆರೆಯ ಜಿಲ್ಲಾ ಬಿಜೆಪಿಯಲ್ಲಿ ಭಿನ್ನಮತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಸಭೆಯನ್ನ ನಡೆಸಿದ್ದಾರೆ ಜೋಶಿ ಅಗರ್ವಾಲ್. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ವಿವೇಕ್, ದಾವಣಗೆರೆ ಜಿಲ್ಲೆಯ ಬಿಜೆಪಿಯ ಭಿನ್ನಮತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಮೀಟಿಂಗ್ ಅನ್ನ ನಡೆಸಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ವಿವೇಕ್?
ಎಸ್ ನಿರೀಕ್ಷಾ, ಈಗಾಗಲೇ ದಾವಣಗೆರೆ ಭಿನ್ನಮತ ಏನಿತ್ತು ಈ ಬಗ್ಗೆ ಬಗೆಹರಿಸಬೇಕು ಅಂತ ಸಾಕಷ್ಟು ಬಾರಿ ಈಗಾಗಲೇ ಹೈಕಮಾಂಡ್ ನಾಯಕರು ಕೂಡ ಎಚ್ಚೆತ್ಕೊಂಡು ಒಂದೇ ಬಾರಿ ಸಂಧಾನ ಸಭೆಯನ್ನ ಕೂಡ ನಡೆಸಿರ್ತಾರೆ. ಅದಾದ ಬಳಿಕ ಮತ್ತೆ ಇವತ್ತು ದಾವಣಗೆರೆಯ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಇವತ್ತು ಕೂಡ ಸಂಧಾನ ಸಭೆಯನ್ನ ಕರೆಯಲಾಗುತ್ತೆ. ಅಂದ್ರೆ ದಾವಣಗೆರೆಯ ರೇಣುಕಾಚಾರ್ಯ ಅಂಡ್ ಟೀಮ್ಗೂ ಕೂಡ ಕರೆಯಲಾಗುತ್ತೆ. ಅದಾದ ಬಳಿಕ ಈ ಕಡೆ ಸಿದ್ದೇಶ್ವರ ಅಂಡ್ ಟೀಮ್ ಇಬ್ಬರಿಗೂ ಸಹ ಕರೀತಾರೆ. ಅಂದ್ರೆ ಪ್ರತ್ಯೇಕವಾಗಿ ಅವರಿಬ್ಬರನ್ನೂ ಸಹ ಒಟ್ಟಿಗೆ ಕೂರಿಸ್ಕೊಂಡು ಸಂಧಾನ ಸಭೆಯನ್ನ ಮಾಡೋದಿಲ್ಲ, ಪ್ರತ್ಯೇಕವಾಗಿ ಅಂದ್ರೆ ಇವರ ದೂರುಗಳು ಏನಿದೆ ಅದನ್ನು ಕೂಡ ಸ್ವೀಕರಿಸ್ತಾರೆ. ಮತ್ತೆ ಅದನ್ನ ಹೊರತುಪಡಿಸಿ ರೇಣುಕಾಚಾರ್ಯ ಟೀಮ್ ಏನೆಲ್ಲ ದೂರುಗಳಿದೆ ಆ ಎರಡನ್ನೂ ಕೂಡ ಸ್ವೀಕರಿಸ್ತಾರೆ. ಅದಾದ ಬಳಿಕ ಸಿದ್ದೇಶ್ವರ ಅಂಡ್ ಟೀಮ್ ಕೂಡ ಅಷ್ಟೇ ಮುಂಚಿತವಾಗಿ ನಮ್ಮ ನಮ್ಮ ಮೀಟಿಂಗ್ ಗಳಾಗಿದೆ, ನಾವೆಲ್ಲಾ ಮಾಹಿತಿಗಳನ್ನ ಅವ್ರಿಗೆ ತಿಳಿಸಿದ್ದೇವೆ ಅಂತ ಬೇಗವಾಗಿ ಹೊರಡ್ತಾರೆ. ಸಿದ್ದೇಶ್ವರ ಅವರು ಆರೋಪ ಮಾಡ್ತಿರ್ತದೆ ಏನಂದ್ರೆ, ನನ್ನ ಪತ್ನಿಗೆ ಇಲ್ಲಿ MP seat ಸಿಕ್ಕದಂತ ಸಂದರ್ಭದಲ್ಲೂ ಸಹ ರೇಣುಕಾಚಾರ್ಯ ಅಂಡ್ ಟೀಮ್ ಯಾರು ಕೂಡ ನಮ್ಮ ಪತ್ನಿಗೆ ಯಾರು ಕೂಡ ಸಪೋರ್ಟ್ ಮಾಡಿಲ್ಲ, ಕಾಂಗ್ರೆಸ್ ಜೊತೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿದ್ರು, ನಮ್ಮ ಸೋಲಿಗೆ ಕಾರಣ ನೇರವಾಗಿ ಇವರೇ ಅನ್ನೋ ಒಂದಿಷ್ಟು ಆರೋಪಗಳನ್ನ ಕೂಡ ಮಾಡಿದ್ರು. ಅದಾದ ಬಳಿಕ ಈ ಕಡೆ ರೇಣುಕಾಚಾರ್ಯ ಅಂಡ್ ಟೀಮ್ ಅವರು ಕೂಡ ಒಂದು ಆರೋಪವನ್ನ ಮಾಡ್ತಿದ್ದಾರೆ, ನಾವು ಯಾವುದೇ ರೀತಿಯಾದ ಅಡ್ಜಸ್ಟ್ಮೆಂಟ್ ಮಾಡ್ಲಿಲ್ಲ, ಸಿದ್ದೇಶ್ವರ್ ಅವರೇ ಏಕಾಏಕಿಯಾಗಿ ಅವರೇ ಸಪರೇಟ್ ಆಗಿ ಹೊರಡ್ತಾರೆ, ನಮಗೆ ಯಾವುದೇ ಒಂದು ಸಮಾವೇಶ ಮಾಡ್ಲಿ ಏನೇ ಮಾಡ್ಲಿ ನಮ್ಮನ್ನ ಆಹ್ವಾನ ಕೊಡೋದಿಲ್ಲ, ಅವರೇ ಪ್ರತ್ಯೇಕವಾಗಿ ಎಲ್ಲಾ ವಿಚಾರಗಳಲ್ಲಿ ನಿರ್ಧಾರವನ್ನ ಕೈಗೊಳ್ತಾರೆ, ನಾವ್ಯಾಕೆ ಶಾಸಕರಾಗಿದ್ದು ಕೂಡ ಅಲ್ಲಿ ಸುಮ್ಮನಿರಬೇಕು ಅನ್ನೋ ಅವರು ಕೂಡ ಒಂದಿಷ್ಟು ಆರೋಪಗಳನ್ನ ಮಾಡುದು. ಎಲ್ಲೋ ಒಂದ್ ಕಡೆ ಇವತ್ತು ಕೂಡ ಅಂದ್ರೆ ಸಂಧಾನ ಸಭೆ ಏನಿತ್ತು ಇದು ಇವತ್ತಿಗೂ ಕೂಡ ಅಪೂರ್ಣ ಆಗಿದೆ ಅಂತಾನೆ ಹೇಳ್ಬೋದು. ಇದ್ರಲ್ಲೂ ಕೂಡ ಪ್ರಮುಖವಾಗಿ ಇವತ್ತು ನಡೆದಂತ ಸಭೆಯಲ್ಲಿ ಒಂದಿಷ್ಟು ವಿಚಾರಗಳು ಏನ್ ಚರ್ಚೆ ಆಯ್ತು ಇದು ಕೂಡ ಅಪೂರ್ಣ ಆಗಿದೆ.
Okay,
ಈಗಾಗಲೇ ಸಿದ್ದೇಶ್ವರನ್ ಟೀಮ್ ಕೂಡ ಎಲ್ಲರೂ ಕೂಡ ಹೊರಟಿದ್ದಾರೆ. ಮತ್ತೆ ಈಗ GBA ವಿಚಾರವಾಗಿ ಸಭೆ ಕೂಡ ಆರಂಭವಾಗಿದೆ. ಈ ಸಭೆ ಮುಗಿದ ಬಳಿಕ ಮತ್ತೆ ರೇಣುಕಾಚಾರ್ಯ ಅಂಡ್ ಟೀಮ್ ಜೊತೆ ಇನ್ನೊಂದು ಸಭೆ ಕೂಡ ಮಾಡುತ್ತೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಕೂಡ ಲಭ್ಯವಾಗ್ತಿದೆ ನಿರೀಕ್ಷಾ.
Thank you Vivek ನಿಮ್ಮೆಲ್ಲ ಮಾಹಿತಿಗಾಗಿ.